ನಮ್ಮ ಸಿದ್ಧಾರೂಢರು ವೇದಶಾಸ್ತ್ರದಲ್ಲಿ, ಆಗಮನ ಉಪನಿಷತ್ತಿನ ಶಾಸ್ತ್ರಗಳಲ್ಲಿ, ನ್ಯಾಯಶಾಸ್ತ್ರದಲ್ಲಿ, ವೈದ್ಯಶಾಸ್ತ್ರದಲ್ಲಿ ಎಲ್ಲದರಲ್ಲೂ ಕೂಡ ಅವರು ಪರಿಣಿತಿಯನ್ನು ಪಡೆದಿದ್ದರು. ಅದಷ್ಟೇ ಅಲ್ಲ, ಅವರು ಅವರು ಸಂಗೀತವನ್ನು ಕಲಿಯದಿದ್ದರೂ ಕೂಡ ಎಲ್ಲ ರಾಗಗಳು ಕೂಡ ಅವರಿಗೆ ಗೊತ್ತಿತ್ತು. ಯಾವ ಸಮಯಕ್ಕೆ ಯಾವ ರಾಗ ಹಾಡಬೇಕು ಅನ್ನುವುದು ಕೂಡ ಅವರಿಗೆ ಗೊತ್ತಿತ್ತು. ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ Arun, Arun's Divine Narrative YouTube ಚಾನೆಲ್ಗೆ ಸ್ವಾಗತ. ಹುಬ್ಬಳ್ಳಿ ಸಿದ್ಧಾರೂಢರ ಕಥಾಮೃತದ ಒಂದೊಂದು ಕಥೆಯನ್ನು ಯೂಟ್ಯೂಬ್ ಮೂಲಕ ನಾನು ನಿಮಗೆ ಹೇಳ್ತಾ ಇರ್ತೀನಿ. ಇವತ್ತಿನ ದಿವಸ ಸಿದ್ಧಾರೂಢರ ಸಂಗೀತದ ಜ್ಞಾನದ ಬಗ್ಗೆ ಒಂದಿಷ್ಟು ವಿಷಯಗಳ ಕುರಿತು ನಾವು ಮಾತಾಡೋಣ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರು ಕೂಡ ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದ್ರಿಂದ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳು ಮಾಡಲಿಕ್ಕೆ ನನಗೆ ಪ್ರೋತ್ಸಾಹ ಸಿಗುತ್ತದೆ. ಸಿದ್ಧಾರೂಢರು ಮುಂದೆ ಅವರು ಗಯಾ ಕ್ಷೇತ್ರದ ದಾರಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಒಂದು ಸುಂದರವಾದ ಶಿವಲ ಶಿವದ ದೇವಾಲಯ ಒಳಗೆ ಹೋಗಿ ಕುತ್ಕೊಂಡ್ಬಿಟ್ರು. ಆ ಶಿವನ ದೇವಾಲಯದಲ್ಲಿ ದೇವರಿಗೆ ವಾದ್ಯೋಪಚಾರ ನಡೀತಾ ಇತ್ತು. ಅಲ್ಲಿ ಗಾಯಕರು ಭೈರವಿ ರಾಗವನ್ನು ತೆಗೆದರು. ಇದನ್ನು ಕೇಳಿದಂಥ ಸಿದ್ಧರು, ಇದು ಶಂಕರನ ಪೂಜೆ ಕಾಲವಾಗದ್ದರಿಂದ ಇಲ್ಲಿ ಶಂಕರಾಭರಣ ರಾಗವನ್ನು ತೆಗೀರಿ ಅಂತ ಹೇಳ್ಬಿಟ್ರು. ಅವರು ಸಿದ್ಧರನ್ನು ಕೇಳ್ತಾರೆ, ಅದ್ಯಾಕೆ ಶಂಕರಾಭರಣವನ್ನೇ ನಾವು ಹಾಡಬೇಕು ಅಂತ. ಆಗ ಸಿದ್ಧಾರೂಢರು ಹೇಳ್ತಾರೆ, ಹೃದಯ ಆಚ್ಛಾದಕ ಕುಂಡಲಿನಿ ಸರ್ಪಕ್ಕೆ ಶಂಕರಾಭರಣ ಎನ್ನುತ್ತಾರೆ. ಆ ಕುಂಡಲಿನಿಯು ನಾಭಿಸ್ಥಾನವನ್ನು ಬಿಟ್ಟು ಊರ್ಧ್ವಮುಖವಾಗಿ ಬ್ರಹ್ಮರಂಧ್ರವನ್ನು ಮುಟ್ಟಿದಾಗ ಅದರ ಫಲ ಪೂರ್ಣವಾಗಿ ಸಿಗುತ್ತದೆ ಅಂತ ಉತ್ತರ ಕೊಡ ಕೊಟ್ಟಾಗ ಗಾಯಕರೆಲ್ಲರೂ ಇವರು ಸಾಮಾನ್ಯರಲ್ಲ, ಬ್ರಹ್ಮವತ್ತರಿದ್ದಾರೆ ಅಂತ ತಿಳಿದು ಸಿದ್ಧರಿಗೆ ನಮಸ್ಕಾರ ಮಾಡಿ ಹೇಳ್ತಾರೆ, ರಾಗಗಳ ಉತ್ಪತ್ತಿ ಸ್ಥಾನಗಳ ಯಾವ ಒಂದು ಕೃಪೆಯಿಂದ ನಮಗೆ ನಿರೂಪಿಸಬೇಕು, ತಿಳಿಬೇಕು ಅಂತ. ಸಿದ್ಧರು ಸಂತುಷ್ಟರಾಗಿ ಮಾನಸರಾಗಿ ಎಂದಿ ಅಂತಾರೆ, ಕೇಳಿ, ರಾಗಗಳ ಉತ್ಪತ್ತಿ ಸ್ಥಾನಗಳನ್ನು ಹೇಳುವೆನು ಕೇಳಿರಿ. ಪರಮಶಿವನ ಸಪ್ತಮುಖಗಳು ಯಾವೆಂದರೆ ಈಶ್ವರ, ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ನಿರಂಗ. ಇವುಗಳಿಂದ ಏಳು ಸ್ವರಗಳು ಹೊರಡುತ್ತವೆ. ಅವು ಅನುಕ್ರಮ ಕ್ರಮದಿಂದ ಷಡ್ಜ, ಋಷಭ, ಗಾಂಧಾರ, ಮಧ್ಯಮ, ಪಂಚಮ, ದೈವತ ಮತ್ತು ನಿಷಾದ ಎಂಬ ಇವೇ ಆಗಿದ್ದಾವೆ. ಅವೇ ಜೀವ ಶರೀರದಲ್ಲಿ ಕಂಠ, ಶಿರ, ನಾಸಿಕ, ಹೃದಯ, ಮುಖ, ತಾಲು, ಪೂರ್ವಾಂಗ ಈ ಸ್ಥಾನಗಳಲ್ಲಿ ಉದ್ಭವಿಸುತ್ತವೆ. ಅವುಗಳ ರಂಜನ ಕಾಲಗಳು ಯಾವುವಂದರೆ ಮಧ್ಯಾಹ್ನ, ಅಪರಾಹ್ನ, ಸಾಯಾಹ್ನ, ಪೂರ್ವ, ಅಪರರಾತ್ರಿ, ನಿಶಾ, ಅವಸಾನ ಎಂಬ ಅನುಕ್ರಮದಿಂದ ಇರ್ತವೆ. ಜೀವ ಶರೀರದಲ್ಲಿ ಈ ಸಪ್ತ ಸ್ವರಗಳು ಉದ್ಭವ ಸ್ಥಾನದಲ್ಲಿಯೇ ಯಾವನಾದರೊಬ್ಬರು ಗಾಯಕನು ಲಯ ಮಾಡಿದ್ದಾದರೆ ಆತನು ಈಶ ಕೃಪೆಯಿಂದ ಜ್ಞಾನವನ್ನು ಪಡೆಯುವನು. ಈಶ್ವರ ಪ್ರೀತ್ಯರ್ಥವಾಗಿಯೇ ಸ್ವರಗಳನ್ನು ದಂಡಿಸಬೇಕು. ನರರ ಪ್ರೀತ್ಯರ್ಥ ದಂಡಿಸಿದರೆ ವ್ಯರ್ಥ. ಇದನ್ನು ಕೇಳಿ ಗಾಯಕರೆಲ್ಲರೂ ಆಶ್ಚರ್ಯಚಕಿತರಾಗಿ ಸಿದ್ಧರಿಗೆ ನಮಸ್ಕಾರ ಮಾಡ್ತಾರೆ. ನೋಡಿ, ನಮ್ಮ ಸಿದ್ಧಾರೂಢರಲ್ಲಿ ಎಷ್ಟು ಜ್ಞಾನವಿತ್ತು ಅಂತ.
ಆನಂತರ ಸಿದ್ಧರು ಅಲ್ಲಿಂದ ಹೊರಟು ಗಯಾಕ್ಷೇತ್ರಕ್ಕೆ ಹೋಗಿ ಅಲ್ಲಿ ವಿಷ್ಣುಪಾದವನ್ನು ಕಂಡು ಆಮೇಲೆ ವೈದ್ಯನಾಥ ಕ್ಷೇತ್ರಕ್ಕೆ ಬಂದರು. ಅಲ್ಲಿ ಪೂಜಕರು ಈಶ್ವರನ ಅಭಿಷೇಕ ಮಾಡುತ್ತಿರುವುದನ್ನು ಕಂಡು ಸಿದ್ಧರು ಅಂದ್ಕೋತಾಳೆ, ಸೂರ್ಯನು ನಮನ ಪ್ರಿಯನು, ವಾಯುವು ಗಂಧಪ್ರಿಯನು, ಗಣನಾಥನು ದುರ್ವಾಪ್ರಿಯನು, ಹಾಗಾದರೆ ಈಶ್ವರನು ಅಭಿಷೇಕ ಪ್ರಿಯನು. ಸ್ಥೂಲ ಜಲದಿಂದ ಸ್ಥೂಲಲಿಂಗವನ್ನು ಅಭಿಷೇಕ ಮಾಡುವುದು ಪ್ರಾಕೃತ ಜನರ ಸಲುವಾಗಿ ಹೇಳಿರುತ್ತದೆ. ಯಾಕಂದರೆ ಲಿಂಗದೊಳಗಿಂದ ಶಿಲಾಬುದ್ಧಿಯು ಹೋದಾಗ ಹೇಗೆ ದೇವಬುದ್ಧಿ ಉಳಿಯುವುದೋ ಹಾಗೆಯೇ ಜೀವನದ ದೇಹಬುದ್ಧಿಯು ಕಳೆದಾಗ ಆತ್ಮಬುದ್ಧಿಯು ಉಳಿಯುತ್ತದೆ. ಈ ದೆಸೆಯಿಂದಲೇ ಶಾಸ್ತ್ರಕಾರರು ಹೀಗೆ ಉಪದೇಶ ಮಾಡಿರುತ್ತಾರೆ ಅಂತ ಸಿದ್ಧರಾಜರು ತಿಳ್ಕೊಂಡು ಅಲ್ಲಿಂದ ಹೊರಟು ಅರುಣಾಚಲ ಕ್ಷೇತ್ರಕ್ಕೆ ಬಂದರು. ಅರುಣಾಚಲೇಶನು ಧ್ಯಾನಪ್ರಿಯನು, ಈತನೇ ನನ್ನ ಚಿತ್ಪ್ರಕಾಶನಾದಂಥ ಆತ್ಮನು. ಈ ಪ್ರಕಾರ ಧ್ಯಾನವನ್ನು ಹಿಡಿದು ಸಿದ್ಧರು ಅರುಣಾಚಲೇಶವನನ್ನು ವಿಶೇಷವಾಗಿ ಪೂಜೆ ಮಾಡಿದರು. ಪರಮಾತ್ಮನು ಸ್ಮರಣ ಮಾಡಿದ ಮಾತ್ರದಿಂದಲೇ ಮೋಕ್ಷವನ್ನು ಕೊಡುವನು ಅಂತ ಅಂದ್ಕೊಂಡು ಈ ಶಾಸ್ತ್ರಾನುಸಾರವಾಗಿ ಸಿದ್ಧರು ತನ್ನ ನಿಜ ಧ್ಯೇಯದಲ್ಲಿ ತತ್ಪರರಾಗಿ ಸ್ವಸ್ಥ ಕೂತ್ಕೊಂಡ್ಬಿಟ್ರು. ಆಮೇಲೆ ಪರ್ವತದಿಂದ ಇಳಿದು ಯಾವ ಸ್ಥಾನದಲ್ಲಿ ಗಂಗಾ ನದಿಯು ಶತಮಿಮುಖವಾಗಿ ಸಮುದ್ರದ ಕಡೆಗೆ ಹೋಗುತ್ತದೆಯೋ ಆ ಸ್ಥಾನವನ್ನು ಸೇವಿಸಿದರು. ಗಂಗೆಯು ಮೊದಲು ಮಹಾದೇವನ ಜಟಾಜೂಟದೊಳಗೆ ಇರುತ್ತಿದ್ದು, ಅಲ್ಲಿಂದ ಭಕ್ತಿರಸಮಯವಾದ ಈ ಸರತೆಯು ಭಗೀರಥನ ಅದ್ಭುತ ತಪದೆಶೆಯಿಂದ ತ್ರಿಜಗವನ್ನು ತಾರಣ ಮಾಡುವುದಕ್ಕಾಗಿ ಬಂದಳು. ಹೀಗೆ ಮನಸ್ಸಿನಲ್ಲಿ ಸ್ಮರಿಸುತ್ತಾ ಅವಧೂತರು ಕಲ್ಕತ್ತೆಗೆ ಬಂದರು. ಮಹಾಕಾಳಿಯ ದರ್ಶನ ತಕ್ಕೊಂಡು ಅಲ್ಲಿಂದ ಜಗನ್ನಾಥಕ್ಕೆ ಬಂದರು. ಪೂರಿ ಜಗನ್ನಾಥನ ದರ್ಶನವನ್ನು ಪಡೆದುಕೊಂಡು ಅಲ್ಲಿ ನೀಲಲಕ್ಷವನ್ನು ನೋಡಿ ದೇವರ ದರ್ಶನವನ್ನು ತಕ್ಕೊಂಡು ಏಳು ಹಂಡೆಗಳ ಒಂದರ ಮೇಲೊಂದು ಇಟ್ಟು ಅನ್ನವನ್ನು ಬೇಯಿಸ್ತಾ ಇದ್ರು. ಅದನ್ನು ಕಂಡರು. ಅನಂತರ ದೇವರಿಗೆ ನೈವೇದ್ಯ ತೋರಿಸಿ ಅದನ್ನು ಅಲ್ಲೇ ನಿಂತಿದ್ದಂಥ ಸಿದ್ಧಾರೂಢರಿಗೂ ಪ್ರಸಾದವಾಗಿ ಅವರು ಕೊಟ್ಟುಬಿಟ್ರು. ಆ ಸ್ಥಾನದಲ್ಲಿ ಅನ್ನ ಬ್ರಹ್ಮವು ಎಂದು ಸಿದ್ಧರು ಚಿಂತಿಸುತ್ತಿರಬೇಕಾದ್ರೆ ಕೆಲವು ಬ್ರಾಹ್ಮಣ ಮಂದಿ ಬಂದು ಅವುಗಳ ಪೈಕಿ ಎರಡು ಹಂಡೆಗಳನ್ನು ಕ್ರಯಕ್ಕೆ ತಕ್ಕೊಂಡು ಊಟಕ್ಕೆ ಕೂತರು. ಸಿದ್ಧರಾತರನ್ನು ಕರೆದು ಅವರು ಯಥೇಚ್ಛ ಭೋಜನವನ್ನು ನೀಡಿದರು. ಅದನ್ನು ಸೇವಿಸಿದಂಥ ಸಿದ್ಧರು ಮುಂದಕ್ಕೆ ಪ್ರಯಾಣವನ್ನು ಮಾಡಿದರು. ಆಮೇಲೆ ಸಮುದ್ರ ತೀರಕ್ಕೆ ಹೋಗಲು ಆ ಸ್ಥಾನದಲ್ಲಿ ಕಬೀರದಾಸರ ಮಂದಿರವನ್ನು ಕಂಡರು. ಅಲ್ಲಿರುವ ಸಂತ ಜನರಿಗೆ ಭೇಟಿಯಾದರು. ಅವರೆಲ್ಲರೂ ರಾಮನಾಮವನ್ನು ಜಪಿಸ್ತಾ ಇದ್ರು. ರಾಮನಾಮ ಮಹಿಮೆಯನ್ನು ಅವರಿಗೆ ವಿಶದಯವಾಗಿ ನಿರೂಪಿಸಬೇಕೆಂದು ಸಿದ್ಧ ಸದ್ಗುರುಗಳು ಅವರನ್ನು ಕುರಿತು ಅನ್ನುತ್ತಾರೆ. ಭಾವಿಕ ಜನರೇ ಕೇಳಿರಿ, ವಾಲ್ಮೀಕಿಯ ರಾಮಾಯಣವನ್ನು ರಚಿಸಿದನು. ಈಶ್ವರನು ಅದರ ಮೂರು ಭಾಗವನ್ನು ಮಾಡಿ ಮೂರು ಲೋಕಗಳಿಗೆ ಹಂಚಿಕೊಟ್ಟು ರಾಮ ಎಂಬ ಎರಡು ಅಕ್ಷರಗಳನ್ನು ಮಾತ್ರ ತಾನು ಇಟ್ಟುಕೊಂಡು ಎಂಥ ಮಹತ್ವವುಳ್ಳ ರಾಮನಾಮವನ್ನು ಒಮ್ಮೆ ಉಚ್ಚರಿಸಿದರೆ ನಾವು ಮಾತ್ರದಿಂದ ಅದರಿಂದ ಭಕ್ತಿ ಮುಕ್ತಿ ಎಲ್ಲ ಪ್ರಾಪ್ಯವೂ ಆಗ್ತದೆ. ರಾಮ ರಾಮ ಎಂದು ನಾವು ಎರಡು ವೇಳೆ ಉಚ್ಚಾರಣೆ ಮಾಡಿದರೆ ಸಾಕು, ನಾಮಶಕ್ತಿಗೆ ಲಾಘವೂ ಬರುವುದು. ಆದ್ದರಿಂದ ಸದ್ಗುಚ್ಚಾರವನ್ನು ಮಾಡಲೇಬೇಕು. ಕ್ಷಣ ಮಾತ್ರ ಚಲನವಾಗದೆ ವೃತ್ತಿಯನ್ನು ತದಾಕಾರ ಮಾಡದೆ ತತ್ಕಾಲವೇ ಪರಮಾತ್ಮನ ಸಾಕ್ಷಾತ್ಕಾರವಾಗುವುದು.
ಇನ್ನೊಮ್ಮೆ ನಾವು ನಾಮವನ್ನು ಉಚ್ಚರಿಸಬೇಕಾದರೆ ಪುನಃ ದೇಹಭಾವಕ್ಕೆ ಬರಬೇಕಾಗ್ತದೆ. ಈ ಪ್ರಕಾರ ಸದ್ಗುರುವಿನ ಭಾಷಣವನ್ನು ಕೇಳಿ ಎಲ್ಲ ಸಂತರು ಸಂತೋಷವನ್ನು ಪಟ್ಟರು, ಸಿದ್ಧರನ್ನು ಪೂಜಿಸಿಬಿಟ್ರು. ಮುಂದೆ ನಮ್ಮ ಸಿದ್ಧರು ಅಲ್ಲಿಂದ ಹೊರಟು ಬರುವಾಗ ದಾರಿಯಲ್ಲಿ ನದಿ ಪ್ರವಾಹವನ್ನೇ ಕಂಡ್ರು. ಅಂಬಿಗನಿಗೆ ಹೇಳಿದ್ದೇನೆಂದರೆ, ನನ್ನನ್ನು ಈ ನದಿಯ ಮೇಲಿಂದ ತಾರಿಸುವಂತ ಕೇಳಿದಾಗ ಅಂಬಿಗನು, ಏ ಮಹಾತ್ಮನೇ, ನೀನು ಮೂಢ ಜನರನ್ನ ಭವನದಿಯ ಮೇಲಿಂದ ತಾರಿಸಬೇಕ ತಾರಿಸಬೇಕಾದರೆ ಅವರ ಕಡೆಯಿಂದ ಭಕ್ತಿ ನಾಣ್ಯಗಳನ್ನು ಮೊದಲು ತಕ್ಕೊಳ್ಳುವಿ, ಇಲ್ಲದಿದ್ದರೆ ತಾರಿಸಲಾರಿ. ಹಾಗೆಯೇ ನಾನೇನಾದರೂ ಈ ನದಿಯ ಮೇಲಿಂದ ತಾರಿಸಲಿಕ್ಕೆ ನಾಣ್ಯಗಳನ್ನು ತೊಕ್ಕೆದುಕೊಳ್ಳುವೆನು, ನನಗೆ ನಾಣ್ಯವನ್ನು ಕೊಡು, ಇಲ್ಲವಾದರೆ ವ್ಯರ್ಥ ಹೇಳಿಕೊಳ್ಳುವಿ ಅಂತ ಅಂದಾಗ ಸಿದ್ಧರು ಹೇಳ್ತಾರೆ, ಹೇ ಚತುರನೇ ಕೇಳು, ಯಾರು ಸರ್ವ ಉಪಾಧಿಯನ್ನು ಹೊರೆಯನ್ನು ಬಿಟ್ಟು ಬರುವರು ಅವರಿಂದ ಏನನ್ನ ತೊಕ್ಕೊಳ್ಳದೆ ಕೂಡಲೇ ಅವರನ್ನು ಭವದಿಂದ ತಾರಿಸುವನು. ನನ್ನ ಹತ್ತಿರ ಉಪಾಧಿ ಏನೂ ಇಲ್ಲ ನೋಡು ಎಂದು ಸಿದ್ಧರು ಇದ್ದ ಕೌಪಿನವೊಂದನ್ನು ಹರಿದು ಚೆಲ್ಲಿ ಬಿಟ್ಟುಬಿಟ್ರು. ಆಗ ಅಂಬಿಗನು ಲಜ್ಜಿತನಾಗಿ, ಹಾಗಾದರೆ ನಿನ್ನ ಕಡೆಯಿಂದ ನಾಣ್ಯವನ್ನು ನಾನು ಬೇಡುವುದಿಲ್ಲ ಅಂತ ಆನಂದದಿಂದ ಸಿದ್ಧರನ್ನ ಆಚೆದೆಡೆಗೆ ಒಯ್ದುಬಿಟ್ಟ. ದಿನಕ್ಕಿಂತ ಹೆಚ್ಚಿಗೆ ನಾಲ್ಕು ಪಟ್ಟು ದ್ರವ್ಯ ಲಾಭವಾಯಿತು ಆತ ಅಂಬಿಗನಿಗೆ. ಇದೆಲ್ಲ ಸಿದ್ಧರ ಮಹಿಮೇಲೆ ಅಂತ ತಿಳ್ಕೊಂಡು ಅಂಬಿಗನು ದೊಡ್ಡ ವಸ್ತ್ರವನ್ನು ಖರೀದಿಸಿ ಸಿದ್ಧರಿಗೆ ಅರ್ಪಿಸಿಬಿಟ್ಟ. ಅವಧೂತರು ಅದರೊಳಗಿಂದ ಒಂದು ಕೌಪಿನ ಮಾತ್ರ ಸ್ವೀಕರಿಸಿಕೊಂಡು ಮಹಾತ್ಮರ ವೈರಾಗ್ಯ ವಿಶೇಷವನ್ನು ಕಂಡು ಎಲ್ಲರಿಗೂ ಆಶ್ಚರ್ಯವಾಯಿತು. ಅಲ್ಲಿಂದ ಮುಂದೆ ಸಿದ್ಧರು ಓಡ್ರ ಪ್ರದೇಶದಲ್ಲಿ ಸಂಚರಿಸ್ತಿರಬೇಕಾದ್ರೆ ಆ ದೇಶದಲ್ಲಿ ಎಲ್ಲಿ ನೋಡಿದರೂ ದಾರಿದ್ರ್ಯ ವಿಶೇಷವನ್ನು ಕಂಡರು. ದಾರಿದ್ರ್ಯ ವ್ಯವಸ್ಥೆಯಲ್ಲಿ ಚಿತ್ತವು ಬಹಳ ಚಂಚಲವಾಗಿರುತ್ತದೆ, ಆದ್ದರಿಂದ ಬುದ್ಧಿಯು ಭ್ರಮಣವಾಗಿರುತ್ತದೆ. ಹೀಗಾಗಿ ಅವರ ದೇಹ ಗೃಹದ ದ್ವಾರದ ಮುಂದೆ ಯಾರಾದರೂ ಭಿಕ್ಷುಕರು ಬಂದರೆ ಕಳ್ಳರಂತೆ ಅವರನ್ನು ಓಡಿಸ್ತಾ ಇದ್ರು. ಹೀಗೆಂದು ಸಿದ್ಧರು ಗ್ರಾಮದೊಳಗೆ ಹೋಗದೆ ಅರಣ್ಯ ದಾರಿಗಳಲ್ಲಿ ಸಂಚರಿಸ್ತಾ ಇದ್ರು. ಅಕಸ್ಮಾತಾಗಿ ಯಾರಾದರೂ ಮಾರ್ಗಸ್ಥರು ಭೇಟಿಯಾದರೆ ಅವರು ಅನ್ನವನ್ನು ಸಿದ್ಧರಿಗೆ ಕೊಡ್ತಾ ಇದ್ರು. ಇಲ್ಲದಿದ್ದರೆ ಕುಡಲಿಕ್ಕೂ ನೀರು ಸಹ ಸಿಕ್ಕದೆ ಎಷ್ಟೋ ದಿನಗಳು ಕಳೆದು ರಾತ್ರಿಯೊಳಗೆ ಶೀತದಿಂದ ಶರೀರಕ್ಕೆ ವ್ಯಥೆಯಾಗ್ತಾ ಇತ್ತು. ಸಹಿಷ್ಣೆಯಿಂದ ಆಚ್ಛಾದನ ಮಾಡ್ಕೊಳ್ತಾ ಇದ್ರು. ಸಿದ್ಧರು ಬಹಳಷ್ಟು ಕಷ್ಟವನ್ನು ಪಟ್ಟಿದ್ರು ಅವರ ಸಂಚಾರ ಮಾರ್ಗದಲ್ಲಿ. ದಾರಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಒಬ್ಬ ಬೈರಾಗಿಯು ಸಿದ್ಧರನ್ನು ಕುರಿತು, ಮುಂಜೆ ಛತ್ತೀಸಗಡಕ್ಕೆ ಹೋಗುವಾಗ ಮಂಗಗಳ ಉಪದ್ರವ ಬಹಳವಾಗ್ತದಪ್ಪ ಅಂತ ಹೇಳಿದರು. ಅದಕ್ಕೆ ಸಿದ್ಧರು ನಷ್ಟವಾಗುವಂತಹ ಈ ಶರೀರದ ಚಿಂತೆಯನ್ನು ಮನಸ್ಸಲ್ಲಿಟ್ಟುಕೊಂಡು ಏನು ಉಪಯೋಗ, ಎಷ್ಟು ದಿನದ ತನಕ ಇದನ್ನು ರಕ್ಷಿಸಬೇಕು? ಈ ನಷ್ಟಪ್ರಾಯವಾದ ಶರೀರದಲ್ಲಿ ನಿತ್ಯ ರೂಪನಾದ ಆತ್ಮನು ನಿತ್ಯವಾಗಿ ಇರುವನು, ಆತನನ್ನು ತಿಳಿಯುವುದರಿಂದ ದುಃಖವು ಸರ್ವವೂ ನಾಶವಾಗುವುದು ಅಂತ ತಿಳ್ಕೊಂಡು ಹೃದಯ ಸರ್ಪಣದ ಮುಂದೆ ನಾವನ್ ನಾಶವಾದಂಥ ಈ ಶರೀರವನ್ನು ಹಿಡಿದರೆ ಭಯವು ತೋರ್ತದೆ ಅಂತ ತಿಳ್ಕೊಂಡು ಅಲ್ಲಿಂದ ಆತ್ಮನ ಸಮ್ಮುಖದಲ್ಲಿ ಮಾಡಿಕೊಂಡೆ ಅಭಯವೇ ಪ್ರತಿಬಂಧಿಸುವುದು. ಜ್ಞಾನಿಗಳಿಗೆ ಅಂತರ್ಮುಖಿ ವೃತ್ತಿಯು ಅಖಂಡ ಇರುವಾಗ ಆತ್ಮನು ನಿತ್ಯ ಪ್ರತೀತಿಯಾಗಿರ್ತಾನೆ. ಆದ್ದರಿಂದ ಅವರಿಗೆ ಯಮನ ಭೀತಿ ಸಹ ಇರುವುದಿಲ್ಲ.
ಅಂಥದ್ರೊಳಗೆ ಕಪಿಗಳ ಭಯ ಎಂಥದ್ದು? ಹಿಂಗೆ ಅಂದ್ಕೊಂಡು ಅವಧೂತರು ಮುಂದೆ ನಡೀತಿರ್ಬೇಕಾದ್ರೆ ಅಸಂಖ್ಯ ಕಪಿಗಳು ಗಿಡದಿಂದ ಕೆಳಕ್ಕೆ ಹಾರಿ ಬರ್ತಿರುವುದನ್ನು ಕಂಡುಬಿಟ್ರು. ಅವೆಲ್ಲವೂ ಸಿದ್ಧರ ಸಮೀಪಕ್ಕೆ ಬಂದು ತಿನ್ನುವ ಪದಾರ್ಥವೇನಾದರೂ ಇದೆಯೇ ಸಿದ್ಧರ ಹತ್ರ ಅಂತ ಅವರು ನೋಡುದು. ಸಿದ್ಧರ ಹತ್ರ ಏನು ಸಿಗಲಿಲ್ಲ. ನಿರಾಶೆಯಿಂದ ಮತ್ತೆ ಅವು ಹಿಂತಿರುಗಿ ಹೋಗ್ಬಿಟ್ಟು. ಸಿದ್ಧರ ಮುಂದೆ ಸಿಂಹಾಚಲಕ್ಕೆ ಹೋಗಿ ನರಸಿಂಹನ ದೇವಾಲಯವನ್ನು ಕಂಡ್ರು. ಅಲ್ಲಿ ದೇವರಿಗೆ ಗಂಧ ಸಂಪ್ರೋಕ್ಷಣೆ ಮಾಡಿದ್ದನ್ನು ನೋಡಿ ಸಿದ್ಧರು ಸದ್ವಾಸನಾಯುಕ್ತನಾದ ಮನಸ್ಸು ದೇವರನ್ನ ಪ್ರತ್ಯಕ್ಷ ನೋಡುವುದು. ಅಸದ್ವನಾಯ ಅಸದ್ವಾಸನಾಯುಕ್ತ ಮನಸ್ಸಿಗೆ ಪರಮಾತ್ಮನು ಅಗೋಚರನೆಂದು ತಿಳಿಯಕ್ಕೆ ಇದು ವಿಧಿಚಿಹ್ನವು, ಇದು ಸ್ಮೃತಿಯೇ ಸಾಕ್ಷಿ ಎಂದು ಪ್ರಕಾರ ಚಿಂತನೆ ಮಾಡ್ತಾ ಇದ್ರು. ಆಮೇಲೆ ಸಿದ್ಧರು ದೇವಾಲಯದ ಹೊರಗೆ ಬಂದರು. ಗೋಮುಖ ತೀರ್ಥದ ಬಳಿಯಲ್ಲಿ ಕ್ಷಣ ಹೊತ್ತು ಕುಳಿತಿರಬೇಕಾದ್ರೆ ಸಿದ್ಧನಾಥರು ಜನರ ಕೋಲಾಹಲದ ದನಿಯನ್ನು ಕೇಳಿ ಜನರು ಬಹಳವಾಗಿ ಗಡಬಡಿಸ್ತಾ ಇದ್ರು. ಏನಾಯಿತು ಮುಂದೆ, ಯಾಕೆ ಜನ ಕೋಲಾಹಲದಿಂದ ಚೀರ್ತಾ ಇದ್ರು, ಅದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.